ಶಿವನಾಗಿ ಹೆಗ್ಗಣ್ ಇದು ಪ್ರಚಾರ ಅಲ್ಲ ಮನೆಯಲ್ಲಿ ಹೆಗ್ಗಣ ಇದ್ರಾಯ್ತೈತ್ ನೋಡ್ರಿ ಬರ್ರಿ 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 ಯಾವುದೋ ಒಂದು ಎಕ್ಸ್ಪ್ರೆಸ್ ಗಾಡಿ ಹೊಂಟೈತಿಲ್ಲ ಬರ್ಲಿ ಬರ್ಲಿ ಆವ್ ಸಬ್ दिल का वो मैं तो उसकी i uh -huh. Kurang kalinya aku baik, anak balak terusih, ನಿಮ್ಮ ಸೀರೆ ಗಟ್ಟಿ ಉಳಿತಿತ್ತು ನೋಡಿ ಹೌದ್ರಾ ಹಂಗಾರೆ ನನ್ನ ಸೀರೆ ಗಟ್ಟಿ ಉಳಿಬೇಕಾದ್ರೆ ನೀವೇನು ಮಾಡ್ತಿದ್ರಿ ಸಾಬ್ರ ನಾವು ಹೆಗ್ಗುಣ ಪುಡಿ ಮಾಡ್ತೀವಿ ಇದು ಶಿವನ ಹೆಗ್ಗುಣ ಪುಡಿ ಪ್ರಚಾರ ನಾಶಿ ಪುಡಿ ಹಲ್ಲಾ ಗಿಡಿ ತೊಗಣಿ ಪುಡಿ ಗ್ವಾಡ್ಯಾಗುಡಿ ಹೆಗ್ಗುಣ ಪುಡಿ ಗುದನ ಗಿಡಿ ಅಂದಂಗಿ ಹೆಗ್ಗಣ ಪುಡಿ ಗುದ್ನ್ಯಾಗ ಹೆಂಗೆ ಇಡಬೇಕು ರೀ ಅಲ್ರಿ ಅಲ್ಲ ನಿಮ್ಮ ಬಚ್ಚಲ ಮೊರಿ ಸಣ್ಣದೈತ್ಯಾ ದೊಡದೈತ್ಯಾ ನಾವು ಬಚ್ಚಲ ಮೊರಿ ತೋಡದಿಲ್ಲಪ್ಪ ಸಣ್ಣದೈತಿ ಆದ್ರೆ ಒಳಗೆ ಹೊಕ್ಕೋಳಕ್ಕೆ ಬರ್ತೈತೆ ನೋಡಿರಿ ನೋನು ಹೇಳಿ ಹಾಗಾದ್ರೆ ಹಳೇದಿರ್ಬೇಕು ರೀ ಏ ಹೊಸ ಬಚ್ಚಿಲ್ರಿ ಭಾಳ ಮಂದಿ ಜಳಕನೂ ಮಾಡಿಲ್ಲ ನಮ್ಮ ಬಚ್ಚಲ್ದಾಗ ಆದ್ರೆ ಏನು ಮಾಡ್ತಿರಿ ಬಾಗಲ್ ಕದ ಇಲ್ಲ ಹಿಂಗಾಗಿ ಒಳಗೆ ಹೊಕ್ಕೋಳಕ್ಕೆ ಶುರು ಮಾಡ್ತೈತೆ ರೀ ಬರೀ ಬರ್ದೇವು ಅಂತ ಹೇಳಿ ನೋಡ್ರಿ ಆಕ ಹಾಗಾದ್ರೆ ನಿಮ್ದು ಹಗ್ ಗುಣ ಬಹಳ ದಪ್ಪ ಇರಬೇಕು ರೀ ರಾತ್ರಿ ಹತ್ತು ಕೆಲವರು ಮಲ್ಕೊಂಡಿರ್ತೀವಿ ಇಲ್ಲ ಪರದೆ ಹೋಳ ಮಾಡಿ ಒಳಗೆ ಹೊಕ್ಕಳ ಅವಾಗ ಆವಾಗ 나 ಸುಮನ ಬಿಡ್ತೀನಾ ಅರೇ ಬಹುತ್ ಏನು

ಇದಕ್ಕೆ ನೋಡಿ ನೀವು ಎರಡು ಕೊಟ್ರ ನಾವು ನಿಮ್ಮ ಕೈಯ 3 ಕೊಡ್ತಾವ ಯಾಕ್ ತಿಂಡಿ ಏನುೊಳ ಸಣ್ಣ ಕಡೆಯಾತ ಯಾಕ್ ಲಾಸಾಬೇ ಅರೇ ಪೊರಿ ಯಾಕ್ ಚಿಟಿ ಬರ್ತಾವ್ ನೀವು 1 ರೂಪಾಯಿ ಕೊಟ್ರ ಈ ಚೀಟಿ ಕೊಡ್ತಾವ್ 2 ರೂಪಾಯಿ ಕೊಟ್ರ ಈ ಹೆಗ್ಗಣ ಸತ್ತ ಜಾಗ ಸ್ವಚ್ಛ ಮಾಡಕ ಸಾಬನ್ ಕೊಡ್ತಾವ್ ಬ್ರೇಸ್ ಕೊಡ್ತಾವ್ ಮಾತೆಲ್ ಕೊಡ್ತಾವ್ ನಾ ಬರ್ತೀನಿ ಬರ್ತೀನ್ರಿ ಡಾಟಾ ಇದು ನೋಡ್ರಿ ಶಿವನಾಗ ಪುಡಿ ಹೆಗ್ಗುಣ ಪುಡಿರಿ ಹೆಗ್ಗುಣ ಪುಡಿ ಗುದನಾಗಿಡಿ ಇಲ್ಲಿ ನೋಡಿ ಅರೇ ಬಾಯ್ ನಿಮ್ದು ಹೆಗ್ಗುಣ್ ಪುಡಿನಾಗಿ ಅಲ್ರಿ ಈಗ ನಮ್ ಸೌಕಾರ ಬಾಕಿ ವಶಿಲ್ಸಲಿಕ್ಕೆ ಸಾಕ್ ಸಾಕಾಗಿ ಹೋಯ್ತು ನೋಡ್ರಿ ಅಲ್ಲ ಆ ಮಲ್ಲೇಶಿಗೆ ಬಾಕಿ ಕೇಳಿದ್ರೆ ಏನಂತ ಗೊತ್ತೇನ ರವಾ ಮೂลกಸ್ಕೋತೀನಿ ನೀವು ನಿಮ್ಮ ಸಾಕೊರಿ ಏನು ಮಾಡ್ತೀರಿ ಅಂತನ್ ಆ ಕೊಟ್ರೇಶಿ ಕೇಳಿದ್ರಾ ಕೊಟ್ಟವ್ ಕೋಡಂಗಿ ತಿನ್ನೋ ವೀರಬದ್ರ ಗೋವಿಂದ ಅಂತ ಹೊಟ್ಟನಿಗೆ ಬಾಕಿ ವಸೂಲಿ ಮಾಡೋ ಸಾಕ್ ಸಾಕಾಗೈತಿ ಅಲ್ಲ ಕಶವ ನೀ ಯಾಕಹ ಇಲ್ಲಿ ಮಾಮ್ಮ ಇಲ್ಲಿ ನೋಡು ನಾನು ಸಾಕು

ಇನ್ ಸೀರೆ ಈ ಬರಿ ಹೆಗ್ಣ ಕಡಿಬೇಕಾಗಿತ್ತಂದ್ರ ನೀ ಸೀರೆ ಎಟ್ಟು ವಾಸನೆ ಬರ್ತೈತೆ ಅಂತ ನಾನು ಅಲ್ಲ ನಾ ಹೇಳಿದಲ್ಲ ಅವಾಗ ಆ ಮಗನಿಗೆ ಬಸ್ ಸ್ನಾನ ಮಾಡ್ಕೊಡ್ಬೇಡ ಅಂತ ಹೇಳಿ ಡ್ರೈವರ್ ಕೆಲಸ ಮಾಡಿ ಬರ್ತೀನಿ ಅಂತ ಹೇಳಿ ಮೈಗ ಆಯಿಲ್ ಆ ಡೀಸೆಲ್ ಹಚ್ಕೊಂಡ್ ಬಂದು ಬಸ್ ಸ್ನಾನ ಮಾಡಿದ್ರ ಹೆಗ್ಗಣರ ಕಡಿತವ ಇಲಿ ಕಡಿತವ ಅಲ್ಲ ಕಾಶಿ ನಾ ಬಂದು ಬಸ್ ಸ್ನಾನ ಮಾಡ್ತೀನಿ ನೀ ಏನ್ ಹೇಳದಿ ಬೀಳ್ತಿ ಬ್ಯಾಡ ಅಂದಿ ಈಗ ಹೆಂಗಾತು

ತೊಡ ಕಾಯಗಡಿ <pole society>